ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಫ್ ಎ ಎರಡರ ಪರೀಕ್ಷೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಭಾಷಾ ವಿಷಯಗಳಲ್ಲಿ ಅದು ನೋಡೋದಾದರೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಮತ್ತು ಹಿಂದಿ ಈ ಮೂರು ವಿಷಯದಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ಫಿಕ್ಸ್ ಕಾನ್ಸೆಪ್ಟ್ಗಳನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಆಲ್ರೆಡಿ ಎಫ್ ಎ ಒನ್ನಲ್ಲಿ ಕೂಡ ನಮ್ಮ ಈ ಥರದ ವಿಡಿಯೋಗಳು ನೋಡಿರ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ನಿಮಗೆ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಎಸ್ ಎಸ್ ಎಲ್ಲವನ್ನು ಕೂಡ ಮೂರು ಒಂದರಲ್ಲಿನೇ ಕೊಡ್ತೀನಿ, ಅದು ಕೂಡ ವೇಟ್ ಮಾಡಿ. ಅಷ್ಟೇ ಅಲ್ಲದೆ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾನು ಏನು ಮಾಡ್ತೀನಿ ಅಂತಂದರೆ ಎಸ್ ಹಾಕ್ತಾ ಇದ್ದೀವಿ. ಸೊ ಅವುಗಳನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸೊ ತಾವುಗಳು ಏನು ಮಾಡ್ಬೋದು ಅಂತಂದರೆ ನೋಡ್ಬೋದು, ಲಿಂಕ್ಗಳನ್ನು ಕೊಡ್ತೀನಿ. ಸೊ ಅವುಗಳ ಯುಟಿಲೈಸ್ಗಳನ್ನು ಮಾಡಿಕೊಡ್ರಿ. ಸೊ ಶುರು ಮಾಡ್ತೀನಿ. ಎಫ್ ಎ ಎರಡರ ಪರೀಕ್ಷೆಯಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿಯಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಸೊ ಫಸ್ಟ್ ಒಂದು ಕೆಲಸ ಮಾಡಬೇಕು, ಎಲ್ ಬಿ ಎದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಚೆನ್ನಾಗಿ ಓದ್ಕೊಳ್ಬೇಕು. ಸೊ ಇದು ನಿಮಗೆ ಕನ್ಸೆಪ್ಟ್ ಕ್ಲಿಯರ್ ಆಗ್ತದೆ. ಸೊ ಕನ್ನಡದಲ್ಲಿ ಒಟ್ಟಾರೆಯಾಗಿ ಎರಡು ಗದ್ಯ ಪಾಠ, ಎರಡು ಪದ್ಯ ಪಾಠ, ಒಂದು ಪೂರಕ ವಾಚನ. ಸೊ ಕೆಲವು ಕಡೆ ಚಲಮನೆ ಮೇರುವೆ ಆಗಿರ್ಲಿಕ್ಕಿಲ್ಲ, ಎದೆಗೆ ಬಿದ್ದ ಅಕ್ಷರ ಕೂಡ ಸೊ ಟೋಟಲಿ ಮ್ಯಾನೇಜ್ ಮಾಡ್ತಾರೆ. ಸೊ ಆಲ್ರೆಡಿ ನಿಮಗೆ ಹೇಳಿರ್ತಾರೆ ಎಷ್ಟು ಪಾಠ ಅಂತ. ಬಟ್ ಓವರಾಲ್ ಇಷ್ಟು ಸಿಲೆಬಸ್ ಮುಗಿಬೇಕಾಗಿತ್ತು. ಇದ್ರ ಮೇಲೆ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಕ್ವಶನ್ಸ್ಗಳನ್ನು ಕೊಡ್ತೀನಿ. ಸೊ ಭಾಗ್ಯಶಿಲ್ಪಿಗಳು, ಕೌರವೇಂದ್ರನ ಕೊಂದೆ ನೀನು, ಎದೆಗೆ ಬಿದ್ದ ಅಕ್ಷರ, ಛಲಮನೆ ಮೆರವೆಂ, ಆಮೇಲೆ ಉದಾತ್ತ ಚಿಂತನೆಗಳು ಅಂತಕ್ಕಂಥ ಪಾಠ. ಸೊ ಫಸ್ಟ್ ನಿಮಗೆ ನಾಲ್ಕನೇ ಪಾಠದ ಹಿಂದ್ಗಡೆ ಒಂದು ಮನವಿ ಪತ್ರದ ಅಭ್ಯಾಸವನ್ನು ಕೊಟ್ಟಿದ್ದಾರೆ. ಇದರರ್ಥ ಒಂದು ಚೆನ್ನಾಗಿ ಮನವಿ ಪತ್ರವನ್ನು ಬರೆಯೋದನ್ನು ಕಲ್ಕೊಡ್ರಿ, ರಿಕ್ವೆಸ್ಟ್ ಲೆಟರ್ ಅಂತಕ್ಕಂಥದ್ದು ನಾಲ್ಕರಿಂದ ಐದು ಮಾರ್ಕ್ಸ್ಗೆ ಬರ್ಬೋದು. ಇನ್ನು ಪಾಠಕ್ಕೆ ಬರೋಣ. ಗದ್ಯ ಪಾಠ ಮೂರು ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ಸೊ ಅಲ್ಲಿ ಎರಡು ಪ್ರಶ್ನೆಗಳು ಬರ್ತವೆ. ಮಾದರಿ ಮೈಸೂರು ರಾಜ್ಯ ಹೇಗಾಯಿತು, ಆಮೇಲೆ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರರ ಕೊಡುಗೆ ಅಂತಕ್ಕಂಥದ್ದು ಎರಡು ಪ್ರಶ್ನೆ ಇದ್ದಾವೆ. ಚೆನ್ನಾಗಿ ಅದನ್ನು ಲಾಂಗ್ ಕ್ವಶನನ್ನು ನೋಡ್ಕೊಂಡು ಹೋಗಿ. ಸೊ ಖಂಡಿತವಾಗಿ ನಾಲ್ಕು ಅಂಕ ನಿಮಗೆ ಬರ್ತದೆ. ಇನ್ನು ನಾಲ್ಕನೇ ಗದ್ಯ ಪಾಠ ಎದೆಗೆ ಬಿದ್ದ ಅಕ್ಷರದಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ದೇವನೂರು ಮಹಾದೇವ ಅವರ ಪರಿಚಯ ಬರ್ತದೆ. ಆಮೇಲೆ ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು, ಅದು ಒಂದಾಗಿರ್ಬೋದು. ಮನೆ ಮಂಚಮ್ಮ, ಅದು ಒಂದು ಮೇಲಿನ ಪ್ರಶ್ನೆ. ಆಮೇಲೆ ಇರ್ತಕ್ಕಂಥ ಸ್ವಲ್ಪ ಸಂದರ್ಭಗಳನ್ನು ನೋಡಿಕೊಂಡ್ರೆ ಸೊ ಎದೆಗೆ ಬಿದ್ದ ಅಕ್ಷರಗಳ ಪಾಠದಿಂದ ಅಷ್ಟೇನು ಲಾಂಗ್ ಕ್ವಶನ್ಸ್ ಬರೋದಿಲ್ಲ. ಬಟ್ ಲೇಖಕರ ಪರಿಚಯ, ಎರಡು ಮೂರು ವಾಕ್ಯದ ಪ್ರಶ್ನೆಗಳು ಮತ್ತು ಸಂದರ್ಭ ಸ್ವಾರಸ್ಯಗಳು ಬರಬೇಕು. ಇನ್ನು ವ್ಯಾಕರಣಗಳನ್ನು ನೋಡೋದಾದರೆ ಸ್ನೇಹಿತರೆ, ಲೇಖನ ಚಿಹ್ನೆಗಳು, ವಿದ್ಯಾರ್ಥಕ, ನಿಷೇಧಾರ್ಥಕ ಮತ್ತು ಸಂಭವನಾರ್ಥಕ ಕ್ರಿಯಾರೂಪಗಳನ್ನು ನೋಡ್ಕೊಡ್ರಿ. ಸೊ ಇವೆರಡೂ ಕೂಡ ನಿಮ್ಗೆ ಏನಾಗ್ಬೋದಪ್ಪ ಅಂದರೆ ಬರ್ಬೋದು. ಯಾಕಂದರೆ ಮೂರನೇ ಪಾಠಕ್ಕೆ ಲೇಖನ ಚಿಹ್ನೆಗಳು ಇಟ್ಟಿದ್ರು, ನಾಲ್ಕನೇ ಪಾಠಕ್ಕೆ ಕ್ರಿಯಾರೂಪಗಳನ್ನು ಇಟ್ಟಿದ್ದಾರೆ. ಸೊ ಒಂದೊಂದು ಕ್ವಶನ್ಸ್ ನಿಮಗೆ ಬರ್ಬೋದು. ಆಮೇಲೆ ಎರಡು ಪದ್ಯ ಹೇಳಿದ್ದೀನಲ್ಲ, ಕೌರವೇಂದ್ರನ ಕೊಂದೆ ನೀನು ಮತ್ತು ಛಲಮನೆ ಮೆರ್ವೆಂ. ಸೊ ಎರಡು ಪದ್ಯದು ಎರಡೆರಡು ಸ್ಟಾನ್ಸ ಬೈಹೆಟ್ ಮಾಡಬೇಕು. ನೀವು ಒಂದೊಂದೇ ಸ್ಟಾನ್ಸ ಬೈಪಟ್ ಮಾಡಿಕೊಡ್ರಿ. ಕೌರವೇಂದ್ರನ ಕೊಂದೆ ನೀನು ನಾಲ್ಕು ಸಲ, ಛಲಮನೆ ಮೆರ್ವೆಂದಿಂದ ನಾಲ್ಕು ಸಲ ಖಂಡಿತವಾಗಿ ನಿಮಗೆ ಬರ್ತದೆ. ಇನ್ನು ಮೌಲ್ಯಾಧಾರಿತ ಸಾರಾಂಶವನ್ನು ನೋಡೋದಾದರೆ ಸೊ ಕೌರವೇಂದ್ರನ ಕೊಂದೆ ನೀನು ನೋಡ್ಕೊಂಡೋಗಿ. ದೀರ್ಘ ಉತ್ತರ ನೋಡೋದಾದರೆ ಛಲಮನೆ ಮೆರ್ವೆಂದಿಂದ ನಿಮ್ಗೆ ಏನು ಬರ್ಬೋದು, ಪ್ರಶ್ನೆಗಳು ಬರ್ಬೋದು. ಇದಷ್ಟೇ ಅಲ್ಲದೆ ಸೊ ನಾಲ್ಕು ಪಾಠದಲ್ಲಿರ್ತಕ್ಕಂಥ ಒಂದು ವಾಕ್ಯದ ನೋಡ್ಕೊಡ್ರಿ. ಇನ್ನು ಉದಾತ್ತ ಚಿಂತನೆಗಳಲ್ಲಿ ನೀವು ಸ್ವಾಮಿ ವಿವೇಕಾನಂದರವರ ಬಗ್ಗೆ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕಾಗ್ತದೆ.
ಓಕೆನಾ? ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಸೊ ಈ ಥರನಾಗಿರ್ತಕ್ಕಂಥ ವಿವೇಕಾನಂದ ಅವರ ಪ್ರಶ್ನೆಗಳಿದ್ದಾವೆ. ಸೊ ಆಮೇಲೆ ಗಾಂಧೀಜಿಯವರ ಬಗ್ಗೆನೂ ಕೂಡ ಬರ್ತದೆ, ಅಂದವಾದ ಬರವಣಿಗೆ ಅಂತಕ್ಕಂಥದ್ದು. ಸೊ ಅದನ್ನು ಎರಡು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಉದಾತ್ತ ಚಿಂತನೆಗಳಲ್ಲಿ ಹೇಳ್ಬೋದು. ಒಂದು ವಿವೇಕಾನಂದರವ್ರ ಬಗ್ಗೆ ಆಗಿರ್ಬೋದು, ಇನ್ನೊಂದು ಗಾಂಧೀಜಿಯವರ ಬಗ್ಗೆ. ಅಲ್ಲಿ ಎರಡು ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದಷ್ಟೇ ಅಲ್ಲದೆ ಚೆನ್ನಾಗಿ ನೀವು ಒಂದಂಕದ ಪ್ರಶ್ನೋತ್ತರಗಳನ್ನು ನೋಡ್ಕೊಂಡು ಹೋಗಿದ್ರೆ ಸಾಕು, ಕನ್ನಡದಲ್ಲಿ ನಾನು ಹೇಳಿರ್ತಕ್ಕಂಥವುಗಳಿಂದ ಒಂದು ಹತ್ತರಿಂದ ಹದಿನೈದು ಅಂಕಗಳನ್ನು ಕನ್ಸೆಪ್ಟ್ಗಳನ್ನು ನಿಮ್ಗೆ ಏನಾಗ್ತದಪ್ಪ ಅಂದರೆ ಕವರ್ ಆಗೇ ಆಗ್ತದೆ. So move to second language English. So ಇಂಗ್ಲೀಷ್ನಲ್ಲಿನೂ ಕೂಡ ನಿಮಗೆ ಏನು ಮಾಡಿದರು ಎಲ್ ಬಿ ಎದಲ್ಲಿ ಕೆಲವೊಂದಿಷ್ಟು ಲೆಟರ್ಗಳನ್ನು ಕೊಟ್ಟಿದ್ದಾರೆ. ಅದು ಪರ್ಸ್ನಲ್ ಆಗಿರ್ಬೋದು, ಆಫೀಸಿಯಲ್ ಆಗಿರ್ಬೋದು. ಆಮೇಲೆ ಎಸ್ಸೆಗಳನ್ನು ಕೂಡ ಕೊಟ್ಟಿದ್ರು. ಸ್ಮಾರ್ಟ್ಫೋನ್ ಮತ್ತು ಸೇವ್ ಟ್ರೀಸ್ ಅಂತ ಇದೆ. ಕೆಲವೊಂದು ಕಡೆ ಏನಾಗ್ತದಪ್ಪ ಅಂತಂದ್ರೆ ಈ ಎಸ್ ಕಂಪೋಸಿಷನ್ಸ್ಗಳನ್ನು ನಾವೇನು ಮಾಡ್ತಿರೋಲ್ಲ, ಸೊ ಕೆಲವೊಂದು ಕಡೆ ಭಾಳ ಏರಿಯಾಗಿ ತೊಗೋತಾರೆ. ಅಂದರೆ ಲೆಟರು ಮತ್ತು ಎಸ್ಸೆ ಕೆಲವೊಂದು ಕಡೆ ತೊಗೊಳೋದಿಲ್ಲ ಟೀಚರ್ಸು ಅದು, ಬಟ್ ಆದರೂ ಕೂಡ ನೀವು ಪ್ರಿಪೇರ್ ಮಾಡ್ಕೊಡ್ರಿ. ಆಮೇಲೆ ಥರ್ಡ್ ಪ್ರೋಸ್ ಏನಿದೆ ನೋಡಿ, ಜೆಂಟಲ್ಮೆನ್ ಆಫ್ ರಿಯೋ ಇನ್ ಮೀಡಿಯೋದಲ್ಲಿ ಆರ್ ಸಿಗಳು ಭಾಳ ಇಂಪಾರ್ಟೆಂಟ್ ಇದಾವೆ. ಸೊ ಸ್ವಲ್ಪ ಆರ್ ಸಿಗಳನ್ನು ನೋಡ್ಕೊಂಡೋಗಿ. ಆಮೇಲೆ I am the land ಅಂತಕ್ಕಂಥ ಪದ್ಯಪಾಠದ ಸಮರಿಗಳನ್ನು ನೋಡ್ಕೊಂಡೋಗಿ. ಖಂಡಿತವಾಗಿ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ I am the land. ಆಮೇಲೆ the song of India ಅಂತಕ್ಕಂಥದ್ದು ಒಂದು ಫೋರ್ತ್ ಪೋಯಮ್ ಬರ್ತದೆ, ಓಕೆನಾ? ಅದು ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಗದ್ಯಪಾಠದಿಂದ ನೋಡೋದಾದರೆ ಫ್ರೆಂಡ್ಸ್ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಎಸ್ ಟೂ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ಒರಾಸಿಯಸ್ ರೀಡರ್ ಆಗಿರ್ಬೋದು, ಫಾರ್ಟೀನ್ತ್ ಅಮೆಂಡ್ಮೆಂಟ್ ಆಗಿರ್ಬೋದು, ವೈ ನೆಹರು ಚೂಸ್ ಅಂಬೇಡ್ಕರ್, ಅದು ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದಿಂದ ಟೂ ಮಾರ್ಕ್ಸ್ ಕ್ವಶನನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಪ್ರೊಫೈಲ್ ರೈಟಿಂಗು ಸ್ವಲ್ಪ ನೋಡ್ಕೊಂಡೋಗಿ, ವೆರಿ ಸಿಂಪಲ್ ಆಗಿರ್ತಕ್ಕಂಥ ಪ್ರೊಫೈಲ್ ರೈಟಿಂಗ್ ಅದ. ಪಿಕ್ಚರ್ ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಸ್ಕೂಲ್ ಗಾರ್ಡನ್ ಬಗ್ಗೆ ಬರ್ತಕ್ಕಂಥ ಪ್ರಶ್ನೆಗಳು ಚಾನ್ಸಸ್ ಅದ. ಇನ್ನು ಸಾಂಗ್ ಆಫ್ ಇಂಡಿಯಾದ ಹೇಳಿದ್ದೀನಿ, ಸಮರಿ ಇದೆ. ಸೊ ಎರಡು ಪದ್ಯದು ಎರಡು ಸಮರಿ ನಿಮಗೆ three to four marks fix ಆಗಿರ್ತಕ್ಕಂಥ ಪ್ರಶ್ನೆ ಅದು. ಯಾವುದು? I am the land ಮತ್ತು ಸಾಂಗ್ ಆಫ್ ಇಂಡಿಯಾದಿಂದ. ಇನ್ನು on the top of the world ಅಂತಕ್ಕಂಥದ್ದು ಸಪ್ಲಿಮೆಂಟ್ರಿ ರೀಡಿಂಗ್ ಬರ್ತದೆ, ಓಕೆನಾ? ಎರಡನೇ ಪೂರಕ ಪಾಠ ಅಲ್ಲಿ hardship and challenges of Dicky ಡೋಲ್ಮಾದು, ಆಮೇಲೆ ಡಿಸ್ಕ್ರೈಬ್ಡ್ ಮೌಂಟ್ ಎವರೆಸ್ಟ್ ಅಂತ ಒಂದು ಟೂ ಕ್ವಶನ್ಸ್ ಇದ್ದಾವೆ. ಸೊ ಎರಡರಲ್ಲಿಯೂ ಕೂಡ ಒಂದು ಆರಾಮಾಗಿ ನಿಮ್ಗೆ ಏನಾಗ್ಬೋದಪ್ಪ ಅಂದ್ರೆ ಬರ್ಬೋದು. ಇನ್ನು ಒನ್ ಮಾರ್ಕ್ ಗ್ರಾಮರಲ್ಲಿ ನೋಡೋದಾದರೆ ಕ್ವಶನ್ ಟ್ಯಾಗ್ ಬರ್ಬೋದು, ಲ್ಯಾಂಗ್ವೇಜ್ ಫಂಕ್ಷನ್ಸ್ ಬರ್ಬೋದು, if clause ಬರ್ಬೋದು, ಅಥವಾ ನೌನ್ ಮತ್ತು ವರ್ಬ್ ಫಾರ್ಮ್ಗಳನ್ನು ನಿಮಗೆ ಕೇಳ್ಬೋದು. ಅದನ್ನು ಕೂಡ ನೀವೇನು ಮಾಡಬೇಕು, ಯೂಸ್ಗಳನ್ನು ಮಾಡ್ತಕ್ಕಂಥದ್ದು. ಓಕೆ, ಕರೆಕ್ಟ್ ವರ್ಬ್ ಫಾರ್ಮ್ಗಳನ್ನು ಕೂಡ ಕೇಳ್ಬೋದು, ಅಥವಾ ಎರರ್ಗಳನ್ನು ಡಿಟೆಕ್ಟ್ ಮಾಡಿ ಅದನ್ನು ರಿರೈಟ್ ಮಾಡಲಿಕ್ಕೂ ಕೂಡ ನಿಮಗೆ ಕೇಳ್ಬೋದು. ಸೊ ಇಷ್ಟು ನೀವು ಏನು ಮಾಡಿದೆಯಪ್ಪ ಅಂತಂದರೆ ಚೆನ್ನಾಗಿ ಅದನ್ನು ನೋಡ್ಕೊಂಡು ಹೋಗಿ. ಸೊ ಖಂಡಿತವಾಗಿ ಇಂಗ್ಲೀಷ್ನಲ್ಲಿ ನೀವು ಆರಾಮಾಗಿ ಸ್ಕೋರ್ಗಳನ್ನು ಮಾಡ್ತೀರಿ. ಇನ್ನು ನೆಕ್ಸ್ಟ್ ಹೋಗೋಣ ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ನಾನು ಹಿಂದಿಗೆ ಇರ್ತಕ್ಕಂಥ ಪಾಠಗಳನ್ನು ಐದು ಮೇರಾ ಬಚ್ಪನ್ ಅಂತಕ್ಕಂಥದ್ದಿದೆ, ಆರು ಬಸಂತ್ ಕಿ ಸಚ್ಚಾಯಿ, ಏಳು ತುಳಸಿ ಕೆ ದೋಹೆ, ಎಂಟು ಇಂಟರ್ನೆಟ್ ಕ್ರಾಂತಿ, ಎರಡನೇ ಪೂರಕ ಪಾಠ ಸತ್ಯಕಿ ಮಹಿಮಾ. ಸೊ ಇಷ್ಟನ್ನು ನಾವೇನು ಮಾಡಿದ್ದೀವಿ, ಇಟ್ಕೊಂಡಿದ್ದೀವಿ. ಸೊ ನೆನಪಿರಲಿ ಯಾವೆಲ್ಲ ಇದ್ದಾವೆ ಅಂತಕ್ಕದ್ದನ್ನು. ಎಸ್, ಫಸ್ಟ್ ಒಂದು ಇರ್ತಕ್ಕಂಥದ್ದು ಮೇರಾ ಬಚ್ಪನ್, ಸಿಕ್ಸ್ತ್ದಲ್ಲಿರೋದು ಬಸಂತ್ ಕಿ ಸಚ್ಚಾಯಿ, ನೆಕ್ಸ್ಟ್ ಇರೋದು ಎಸ್ ತುಳಸಿ ಕೆ ದೋಹೆ. ಆಮೇಲೆ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಇಂಟರ್ನೆಟ್ ಕ್ರಾಂತಿ ಅಂತಕ್ಕಂಥದ್ದು. ಸೊ ನೀವು ಚೆನ್ನಾಗಿ ಅದನ್ನು ಪ್ರಿಪೇರ್ ಮಾಡಬೇಕು. ಆಮೇಲೆ ಎರಡನೇ ಪೂರಕ ಪಾಠ ಸತ್ಯಕಿ ಮಹಿಮಾ. ಸೊ ಇಷ್ಟನ್ನು ನಾನು ಏನು ಮಾಡಿದ್ದೀನಿ ಅಂತಂದರೆ ಸಿಲೆಬಸ್ ಪ್ರಿಪೇರ್ಡ್ ಇದೆ, ಸೊ ಇದನ್ನೇ ಇಟ್ಟಿದ್ರು. ಸೊ ಅದರಲ್ಲಿ ಯಾವೆಲ್ಲ ಕ್ವಶನ್ಸ್ ಬರ್ತಾವಂತ ನೋಡೋಣ. ಇನ್ನು ಮೇರಾ ಬಚ್ಪನ್ ಪಾಠದಲ್ಲಿ ಒಂದು ನಾಲ್ಕೇ ನಾಲ್ಕು ಕ್ವಶನ್ ಫಿಕ್ಸು. ಸೊ ಒಂದನೇದು ನಮಾಜ್ ಕಿ ಪ್ರಾಸಂಗಿಕತಾ ಅಂತ ಒಂದು ಬರ್ತದೆ. ಓಕೆ, ಸೊ ಅಬ ಅಂದರೆ ಕಲಾಂ ಕೋ ಜೈನುಲ್ ಆಬ್ದೀನ್ ನಮಾಜ್ ಕಿ ಪ್ರಾಸಂಗಿಕತಾ ಕೆ ಬಾರೆ ಮೇ ಕ್ಯಾ ಕಹಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆಗಿರ್ಬೋದು. ಆಮೇಲೆ ಸಾದಗಿ ಅವರ ನಿಶ್ಚಿಂತತಾ ಮೇ ಬೀತನೆ ಕೆ ಕಾರಣ ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ಅಥವಾ ಶಂಸುದ್ದೀನ್ ಅಕ್ಬಾರೋಂ ಕಾ ವಿತರಣ್ ಕಾ ಕಾರ್ಯ ಕೈಸೆ ಕರ್ತೈತೆ ಅಂತಕ್ಕಂಥದ್ದು ಲಾಂಗ್ ಕ್ವಶನ್ಸ್ಗಳನ್ನು ನಿಮ್ಗೆ ಏನು ಮಾಡ್ಬೋದಪ್ಪ ಅಂತಂದರೆ ಖಂಡಿತವಾಗಿರ್ತಕ್ಕಂಥದ್ದು ಬರ್ಬೋದು. ಅದನ್ನು ನೀವು ಪ್ರಿಪ್ರೇಷನನ್ನು ಮಾಡ್ಕೊಂಡು ಹೋಗಬೇಕು. ಇನ್ನು ಬಸಂತ್ ಕಿ ಸಚ್ಚಾಯಿ ಪಾಠದಲ್ಲಿ ನೋಡೋದಾದರೆ ಎರಡು ಮೇನ್ ಆಗಿರ್ತಕ್ಕಂಥ ಕ್ವಶನ್. ಒಂದು ಬಸಂತ್ ಕಿ ಸಚ್ಚಾಯಿ ಅಂದರೆ ಬಸಂತ್ ಏಕ್ ಸ್ವಾಭಿಮಾನ್ ಲಡ್ಕಾ ಹೇ ಕೈಸೆ ಆಗಿರ್ಬೋದು, ಅಥವಾ ಪಂಡಿತ್ ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರದಲ್ಲಿ ಎರಡರಲ್ಲಿ ಒಂದು ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ, ಚೆನ್ನಾಗಿ ಕಲ್ಕೊಂಡು ಹೋಗಿ. ಇನ್ನು ತುಳಸಿಗೆ ದೋಹೆದಲ್ಲಿ ಫಸ್ಟ್ ದೋಹಾ ಮುಖ್ಯ ಮುಖಸೋ ಚಾಯೆ ಖಾನಪಾನಕೋ ಏಕ, ಆಮೇಲೆ ದಯಾ ಧರ್ಮ ಕಾ ಮೂಲ ಹೇ ಪಾಪ ಮೂಲ ಅಭಿಮಾನ, ಅವೆರಡು ಮೋಸ್ಟ್ ಇಂಪಾರ್ಟೆಂಟ್. ಒಂದು ದೋಹಾದ ಭಾವಾರ್ಥ ಅಂದ್ರೆ ಖಂಡಿತವಾಗಿ ಕೇಳ್ತಾರೆ. ಸೊ ವಿಶೇಷವಾಗಿ ಫಸ್ಟ್ ದೋಹಾವನ್ನು ಭಾಳ ಸರಿ ಭಾಳ ಟೀಚರ್ಸ್ ರೆಕಮೆಂಡ್ ಮಾಡೋದು. ಸೊ ಅದಕ್ಕಾಗಿ ನಾನು ಫಸ್ಟ್ ದೋಹಾನು ಕೊಟ್ಟಿದ್ದೀನಿ. ಮತ್ತು ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್ ಯಾವುದಪ್ಪ ಅಂತಂದ್ರೆ ದಯಾ ಧರ್ಮಕ ಮೂಲ ಹೇ ಅಂತಕ್ಕಂಥದ್ದು. ಇನ್ನು ಇಂಟರ್ನೆಟ್ ಕ್ರಾಂತಿ ಪಾಠದಲ್ಲಿ ಬಂದಿದ್ರೆ ಅದ್ರದ್ದು ನಿಬಂಧನೆ ನಿಮಗೆ ಕೇಳ್ತಾರೆ. ಅಲ್ಲಿ ಪ್ರಸ್ತಾವನೆ ಬರಿಬೇಕಾಗ್ತದ, ಇಂಟರ್ನೆಟ್ನ ಅರ್ಥ ಬರಿಬೇಕು, ಇಂಟರ್ನೆಟ್ನ ಲಾಭ ಬರಿಬೇಕು, ಇಂಟರ್ನೆಟ್ನ ಹಾನಿಯನ್ನು ಬರಿಬೇಕು. ಇದೇ ಲಾಭ ಮತ್ತು ಹಾನಿ ಒಳಗಡೆ ಒಂದೆರಡು ಪಾಯಿಂಟ್ಸ್ ಬರ್ತವೆ. ವಿಡಿಯೋ ಕಾನ್ಫರೆನ್ಸ್ ಒಂದು ಬರ್ತದೆ, ಸೂಚನಾ ಅವ್ರ ಸಂಚಾರ ಕೆ ಕ್ಷೇತ್ರ ಮೇ ಇಂಟರ್ನೆಟ್ ಕಾ ಲಾಭ ಅಂತ ಒಂದು ಬರ್ತದೆ. ಓಕೆ, ಸೊ ಅದನ್ನು ನೀವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಪ್ರಿಪೇರ್ ಮಾಡ್ಕೊಳ್ಬೇಕು. ಸೊ ಚೆನ್ನಾಗಿ ಅದನ್ನು ಏನು ಮಾಡಬೇಕು, ವರ್ಕ್ಗಳನ್ನು ತೊಗೋಬೇಕಾಗ್ತದೆ. ಓಕೆನಾ? ಇನ್ನು ನೆಕ್ಸ್ಟ್ ನಿಮಗೆ ಏನಪ್ಪ ಅಂತಂದರೆ ಸತ್ಯಕಿ ಮಹಿಮಾ ಪಾಠದಲ್ಲಿ ಬರ್ತಕ್ಕಂಥ ಕೇವಲ ಮೂರು ಕ್ವಶನ್. ಒಂದನೇದು ಸತ್ಯಕ ಅರ್ಥ ಮತ್ತು ರೂಪ ಇದೆ. ಓಕೆ, ಸತ್ಯ ಬಹುತ್ ಭೋಲಾ ಬಾಲಾ ಸೀದಾ ಸಾದಾ ನ ಕುಚ್ ಭಿ आंखों से जो कुछ भी हम आंखों से देखा बिना नमक मिर्च लगाए बोलना ही सत्य कहलाता है. ದೃಷ್ಟಿ ಕಾ ಪ್ರತಿಬಿಂಬ, ಜ್ಞಾನ ಕಿ ಪ್ರತಿಲಿಪಿ, ಆತ್ಮ ಕಿ ವಾಣಿ, ಆ ಮೂರು ರೂಪಗಳ ಬಗ್ಗೆ ನೋಡ್ಕೊಂಡೋಗಿ. ಇನ್ನು ಶಾಸ್ತ್ರ ಮೇ ಸತ್ಯ ಬೋಲ್ನೆ ಕಾ ತರ್ಕದಲ್ಲಿ ಸತ್ಯಂ ಬ್ರೂಯಾತ ಪ್ರಿಯಂ ಬ್ರೂಯಾ ಬ್ರೂಯಾತ ನ ಬ್ರೂಯಾತ ಸತ್ಯಂ ಪ್ರಿಯಂ ಆ ವಾಕ್ಯ. ಇನ್ನು ಸಂಸಾರಕ್ಕೆ ಮಹಾನ್ ವ್ಯಕ್ತಿ ಅದರಲ್ಲಿ ಮೂರು ಇದ್ದಾರೆ, ರಾಜ ದಶರಥ್ ಇದ್ದಾನೆ, ಓಕೆನಾ, ಆಮೇಲೆ ರಾಜ ಸತ್ಯ ಹರಿಶ್ಚಂದ್ರ ಇದ್ದಾನೆ, ಆಮೇಲೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಇದ್ದಾರೆ, ಆಮೇಲೆ ಇರೋದು ಜಾನ್ ಮೇನ್ಸ್ಫೀಲ್ಡ್ ಇದ್ದಾರೆ. ಈ ನಾಲ್ಕು ಜನರ ಬಗ್ಗೆ ಕಥನಗಳನ್ನು ಹೆಸರುಗಳನ್ನು ಕೇಳ್ಬೋದು. ಆಮೇಲೆ ಮಹಾತ್ಮ ಗಾಂಧಿಯ ಕಥನ ಇಂಪಾರ್ಟೆಂಟ್ ಇದೆ. ಸತ್ಯ ಏಕ್ ಬಹುತ್ ವಿಶಾಲ್ ವೃಕ್ಷ ಹೇ जिसका जितना आदर किया जाता है उतने ही फल उसमें लगते हैं, उसका अंत नहीं होता ಅಂತಕ್ಕಂಥದ್ದು ಗಾಂಧೀಜಿಯ ಕಥನ ಬರಿಬೋದು. ಆಮೇಲೆ ಸಿಂಪಲ್ ಆಗಿ ನಿಮ್ಗೆ ಏನು ಬರ್ಬೋದು, ಗ್ರಾಮರಲ್ಲಿ ಲಿಂಗ ಕೇಳ್ಬೋದು, ವಚನ ಕೇಳ್ಬೋದು, ಓಕೆ, ಪ್ರೇರಣಾರ್ಥಕ ಕ್ರಿಯೆಗಳನ್ನು ಕೇಳ್ಬೋದು, ವಿಶೇಷವಾಗಿ ಸಂಧಿ ನೋಡ್ಕೊಂಡೋಗಿ, ಯಾಕಂದ್ರೆ ಆರನೇ ಪಾಠ ವಸಂತ ಕಿ ಸಚ್ಚೈ ಪಾಠದಲ್ಲಿ ಏನದಪ್ಪ ಅಂದ್ರೆ ಸಂಧಿಗಳು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಸಂಧಿಗಳ ಮೇಲೇನೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ಬೋದು. ಓವರಾಲ್ ಎಲ್ ಬಿ ಎದಲ್ಲಿರ್ತಕ್ಕಂಥ ಸ್ವಲ್ಪ ಕ್ವಶನ್ ಆನ್ಸರ್ಸ್ಗಳನ್ನ ರಿವೈಸ್ ಮಾಡ್ಕೊಂಡು ಹೋದರೆ ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ, ವಿಡಿಯೋ ಹೇಗೆ ಅನಿಸಿತು ಖಂಡಿತವಾಗಿ ಬೆನಿಫಿಟ್.